Audio Jungle. Audio Jungle.
ಎಲ್ರಿಗೂ Prema vlogಗೆ ಸ್ವಾಗತ. ಇವತ್ತು ನಾವು ಕ್ಯಾಪ್ಸಿಕಂ ಪಲ್ಯ ಮಾಡೋಣ. ಅದಕ್ಕೆ ನೋಡಿ ಸ್ವಲ್ಪ ಸಾಸಿವೆ, ಜೀರಿಗೆ, ಸ್ವಲ್ಪ ಕಡಲೆಬೇಳೆ, ಒಂದು ಮೆಣಸಿನ್ಕಾಯಿ ಆಗಿರೋದ್ರಿಂದ ಎಲ್ಲ ಸ್ವಲ್ಪನೇ ಸಾಕು ಪದಾರ್ಥಗಳು. ನೋಡಿ, ನಾನು ಪೌಡ್ರ್ ತಗೊಂಡಿದ್ದೀನಿ, ಪಲ್ಯಕ್ಕೆ ಮಾಡಿಟ್ಟಿದ್ನಲ್ಲ ಅದು ವೀಡಿಯೋ ಇದೆ ನೋಡಿ, ಯಾರು ನೋಡಿಲ್ಲ ಅಂದರೆ. ಸ್ವಲ್ಪ ಕಡಲೆ ಬೀಜ ಇದನ್ನು ಹುರಿದಿಟ್ಟಿದ್ದೀನಿ, ಸಿಪ್ಪೆ ತೆಗಿಬೇಕು. ಒಂದು ಮೆಣಸಿನ್ಕಾಯಿ ಇದನ್ನು ಕಟ್ ಮಾಡ್ಕೋಬೇಕು. ಒಂದು ಟೊಮೆಟೊ ನೋಡಿ, ಒಂದು ಅರ್ಧ ಈರುಳ್ಳಿ, ಒಂದರಲ್ಲೇ ಅರ್ಧ ತಗೊಂಡಿದ್ದೀನಿ ನಾನು. ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಉದ್ದಿನಬೇಳೆ. ನೋಡಿ, ಎಲ್ಲ ಸ್ವಲ್ಪ ಸಾಕು. ನೀವು ಬೇಕಂದರೆ ತಗೊಳ್ಳಿ ಉದ್ದಿನಬೇಳೆ, ಕಡಲೆಬೇಳೆ. ಕೆಲವೊಬ್ಬರು ಅಲ್ಲಿಗೆಲ್ಲ ಸಿಗಾಕುತ್ತೆ ಅಂತೇಳಿ ತಗೊಳ್ಳಲ್ಲ, ಬೇಕಾದರೆ ತಗೊಳ್ರಿ. ಅದು ಅದ್ರ ಮಧ್ಯ ಮಧ್ಯೆ ಸಿಗ್ಬೇಕಾದ್ರೆ ಚೆನ್ನಾಗಿರುತ್ತೆ ತಿನ್ನಬೇಕಾದ್ರೆ. ನಾವು ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಳ್ಳೋಣ. ನೋಡಿ, ಒಂದೇ ಮೆಣಸಿನ್ಕಾಯಿ ನಾನು ತಗೊಂಡಿರೋದು. ಇದಕ್ಕೆ ಸ್ವಲ್ಪ ಕಾಯಿ ತುರಿ ಮತ್ತು ಉಪ್ಪು, ನಾನು ಅದ್ರ ಜೊತೆ ತೋರಿಸಿರಲಿಲ್ಲ. ಕಾಯಿ ತುರಿ ಮತ್ತು ಉಪ್ಪು. ನೋಡಿ, ಇದನ್ನೆಲ್ಲ ಒಂದು ಸೈಡಿಗೆ ಇಟ್ಕೊಳ್ಳೋಣ. ಇದು ಫಸ್ಟ್ ಕಟ್ ಮಾಡ್ಕೊಳ್ಳೋಣ. ಮೆಣಸಿನ್ಕಾಯಿ ಚಿಕ್ಕದಾಗಿ ಕಟ್ ಮಾಡೋಣ. ನಾನು ಮುಂಚೆ ಆಲೂಗೆಡ್ಡೆ ಜೊತೆ ತೋರಿಸಿದೆ, ಅದಕ್ಕೆ ದೊಡ್ಡದಾಗಿ ಕಟ್ ಮಾಡಬೇಕು. ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು ಪಲ್ಯಕ್ಕೆ. ಮತ್ತು ಬೇರೆ ಪಲ್ಯಕ್ಕಾದರೆ ದೊಡ್ಡದಾಗಿ ಕಟ್ ಮಾಡಾಕ್ಬೋದು. ನೋಡಿ, ಇದು ಸಿಪ್ಪೆ ತೆಗೆದು ಸ್ವಲ್ಪ ಪುಡಿ ಪೌಡ್ರು ಮಾಡ್ಕೊಳ್ಳೋಣ. ತರ್ತರಿಯಾಗಿ ಪೌಡ್ರು ಸಾಕು. ಈ ಥರ ತರ್ತರಿಯಾಗಿದ್ದರೆ ಸಾಕು ಪುಡಿ. ನೋಡಿ, ಇದು ತುಂಬ ರುಚಿಯಾಗಿರುತ್ತೆ, ಅದಕ್ಕೋಸ್ಕರ ಈ ಪೌಡ್ರ್ ಹಾಕೋದು. ನೋಡಿ, ಎಣ್ಣೆ ಬಿಸಿಗೆ ಇಟ್ಕೊಳ್ಳೋಣ. ನಾನು ಇದಕ್ಕೆ ನೀರೇನು ಹಾಕ್ತಾಯಿಲ್ಲ, ಅದಕ್ಕೋಸ್ಕರ ಬರೀ ಎಣ್ಣೆಲೇ ಅದು ಬೇಯಬೇಕು. ನೋಡಿ, ಅದು ಸಾಸಿವೆ ಸಿಡಿದ ಮೇಲೆ ನಾವು ಬೇರೆ ಐಟಮ್ ಹಾಕೋಣ. ಜೀರಿಗೆ ಹಾಕೋಣ ಸ್ವಲ್ಪ. ನೋಡಿ, ಕರ್ಬೇವಿನ ಸೊಪ್ಪು, ಇದಕ್ಕೇನೆ ಈರುಳ್ಳಿ, ಕಡಲೆಬೇಳೆ, ಉದ್ದಿನಬೇಳೆ ಫಸ್ಟೇ ಹಾಕ್ತಾರೆ. ಇದ್ರ ಜೊತೆನೇ ಬೆಂದರೆ ಸಾಕದು, ತುಂಬ ಕಟಕಟ ಅನ್ನೋದು ಬೇಡ. ಇದು ಕಪ್ಪಾಗಿ ಹೋಗುತ್ತೆ ಫಸ್ಟೇ ಹಾಕಿದ್ರೆ. ನೋಡಿ, ಅದ್ರ ಜೊತೆನೇ ಬೆಂದರೆ ಸಮವಾಗಿ ಬೆಂದಿರುತ್ತೆ. ನೋಡಿ, ಇಷ್ಟು ಸ್ವಲ್ಪ ಕೆಂಪಾದರೆ ಸಾಕು. ಇದೆಲ್ಲ ಬೆಂದಿದೆ ಇವಾಗ. ಈ ಥರ ಕೈ ಆಡಿಸ್ತಾ ಇದ್ದರೆ ಅದು ಒತ್ತೋಗಲ್ಲ, ತಳ ಹಿಡಿಯಲ್ಲ, ಇಲ್ಲಾಂದರೆ ಬೇಗ ಇದಾಗುತ್ತೆ. ಈ ಥರ ಪಾತ್ರೆಲಿ ಏನೂ ಆಗಲ್ಲ, ಸಿಲ್ವರ್ ಪಾತ್ರೆ ಏನಾದ್ರು ಇಟ್ಟಿದ್ರೆ ಬೇಗ ಸೀದೋಗುತ್ತೆ. ನೋಡಿ, ಇದೆಲ್ಲ ಆಗಿದೆ. ನೋಡಿ, ಇದಕ್ಕೆ ನಾವು ಟೊಮೊಟೊ ಹಾಕೋಣ.
ಇದಕ್ಕೇ ಟೊಮೊಟೊ ನೋಡಿ ಹಾಕ್ತೀನಿ ನಾನು. ಇದಕ್ಕೆ ನೀರು ಹಾಕ್ತಾಯಿಲ್ಲ ನಾನು. ಕಟ್ ಮಾಡ್ಕೊಂಡಿರೋ ಮೆಣಸಿನ್ಕಾಯಿನೂ ಹಾಕೋಣ, ದಪ್ಪ ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ ನೋಡಿ. ಅದ್ರ ಜೊತೆನೇ ಉಪ್ಪು ಹಾಕೋಣ. ಉಪ್ಪು ಹಾಕಿದ್ರೆ ಬೇಗ ಅದು ಬಾಡ್ದಂಗೆ ಆಗುತ್ತೆ. ಸ್ವಲ್ಪ ಇದು ತುಂಬ ಬೆಂದೋದರೆ ಚೆನ್ನಾಗಿರಲ್ಲ. ಇದಕ್ಕೆ ನಾನು ಪುಡಿ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಪೌಡ್ರ್ ಮಾಡಿಟ್ಕೊಳ್ಳಿ. ಯಾವ ಥರ ಪಲ್ಯ ಮಾಡೋಕ್ಕೂ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಅದರಲ್ಲೇ ಕಡಲೆಬೇಳೆ, ಉದ್ದಿನಬೇಳೆ, ಧನ್ಯ ಎಲ್ಲ ಇದೆ ಅದರಲ್ಲೇ, ಮೆಣಸಿನ್ಕಾಯಿ ಎಲ್ಲ ನೋಡಿ. ಇದಕ್ಕೆ ಕಾಯಿ ತುರಿ ಹಾಕೋಣ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೆ ಯಾವುದೇ ನೀರು ಹಾಕ್ತಾಯಿಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಮುಚ್ಚಳ ಮುಚ್ಚಿಟ್ಟಿದ್ರೆ ಆಯಿತು. ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಅದು ಬಾಡ್ದಂಗಾದರೆ ಸಾಕು. ಮೆಣಸಿನ್ಕಾಯಿ ತುಂಬ ಬೆಂದರೆ ಚೆನ್ನಾಗಿರಲ್ಲ, ಸ್ವಲ್ಪ ಬೆಂದರೆ ಸಾಕು. ನೋಡಿ ಇದಾಗಿರುತ್ತೆ ಇವಾಗ. ನೋಡಿ ಆಗಿದೆ. ಕಲರ್ ಒಂದು ಸ್ವಲ್ಪ ಚೇಂಜ್ ಆದಂಗೆ ಕಾಣಿಸುತ್ತೆ ನೋಡಿ ಮೆಣಸಿನ್ಕಾಯಿ. ಆವಾಗ ತೆಗೆದ್ರೆ ಆಯಿತು. ತುಂಬಾ ಬೆಂದೋದ್ರೂ ಚೆನ್ನಾಗಿರಲ್ಲ ಅದು. ಇದೊಂದು ಪಾತ್ರೆಗೆ, ಒಂದು ಬಟ್ಲಿಗೆ ತಕ್ಕೊಳ್ಳೋಣ, ಪ್ಲೇಟಿಗೆ. ಬಿಸಿ ಬಿಸಿಯಾಗಿದೆ. ಬಿಸಿ ಇರುವಾಗ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಕ್ಯಾಪ್ಸಿಕಮ್ ಕೆಲವೊಬ್ಬರು ತಿನ್ನಲ್ಲ ಇದ್ರ ಸ್ಮೆಲ್ಲು ಅಂತೇಳಿ. ತಿನ್ನಬೇಕು ಅದು, ಮೈ ಕ್ಯಾಲ್ಶಿಯಂ ಕಮ್ಮಿ ಇದ್ದವರಿಗೆ ಕ್ಯಾಪ್ಸಿಕಮ್ಮು ವಾರಕ್ಕೊಂದಾದರೂ ತಿಂದರೆ ಒಳ್ಳೆಯದು ತುಂಬಾ. ನಾನು ಈ ಥರ ಮಾಡಿ ತಿಂತಾ ಇರ್ತೀನಿ ವಾರಕ್ಕೊಂದು ಸಲನಾದರೂ ಈ ಥರ ಪಲ್ಯ ಮಾಡಿ. ನೋಡಿ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಕಡಲೆ ಬೀಜ, ಅದು ಲಾಸ್ಟಿಗೆ ಹಾಕಿದ್ರಾಯ್ತು. ಬಾಣಲಿಗೆ ಏನು ಹಾಕೋದು ಬೇಡ, ಇಲ್ಲಿ ಹಾಕಿದ್ರಾಯ್ತು. ಅದರಲ್ಲೂ ಎಣ್ಣೆ ಅಂಶನೇ ಇರೋದ್ರಿಂದ ಕಡಲೆ ಬೀಜದಲ್ಲೂ ಹುರಿದಿಟ್ಕೊಂಡಿದ್ದೀವಲ್ಲ, ಯಾವುದೇ ಹಸಿ ವಾಸನೆ ಹೊಡೆಯಲ್ಲ. ಅದಕ್ಕೋಸ್ಕರ ಬೇರೆಯೇ ಈ ಥರ ಹಾಕಿ ಮಿಕ್ಸ್ ಮಾಡ್ಕೊಂಡ್ರಾಯ್ತು. ಅದು ತಿನ್ನುವಾಗ ಒಳ್ಳೆ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಕಡಲೆದು ಪುಡಿ ಹಾಕೋದು. ಇಲ್ಲ ಅಂದರೆ ಹಂಗೇನೂ ಮಾಡ್ಬೋದು. ಕಾಯಿ ತುರಿ ಇರುತ್ತಲ್ಲ ಸಾಕು, ಅದು ತೆಂಗಿನಕಾಯಿ ಸಿಕ್ಕುವಾಗನೇ ಚೆನ್ನಾಗಿರುತ್ತೆ. ನಾನು ಇದ್ರ ಜೊತೆ ಅಕ್ಕಿ ರೊಟ್ಟಿ ಮಾಡಿದ್ದೀನಿ ನೋಡಿ. ಇಷ್ಟ ಆಯಿತು ಪಲ್ಯ. ಒಂದು ಮೆಣಸಿನ್ಕಾಯಲ್ಲಿ ಇಷ್ಟ ಆಗುತ್ತೆ. ಒಂದು 3-4 ರೊಟ್ಟಿ ತಿನ್ಬೋದು ಇದರಲ್ಲೇ. ನಾನು ಅಕ್ಕಿ ರೊಟ್ಟಿ ಮಾಡಿದ್ದೆ ಇದ್ರ ಜೊತೆ. ನೀವು ಚಪಾತಿ ಏನಾದರೂ ಮಾಡ್ಬೋದು, ನೀರು ದೋಸೆ ಆ ಥರ ಎಲ್ಲ ಚೆನ್ನಾಗಿರುತ್ತೆ. ನೀರು ದೋಸೆಗೆ ಮೀನು ಸಾರು ಚೆನ್ನಾಗಿರುತ್ತೆ. ಆದರೆ ಏನು ಇಲ್ದಾಗ ಈ ಥರ ಏನಾದರೂ ಮಾಡಿ ಒಂದು ಕಾಯಿ ಚಟ್ನಿ ಮಾಡಿದ್ರೆ ಆಯಿತು, ತುಂಬ ಚೆನ್ನಾಗಿರುತ್ತೆ. ನೋಡಿ ತುಂಬಾ ಚೆನ್ನಾಗಿದೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ.
ಈ ಥರ ಮಾಡಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಏನೂ ತರಕಾರಿ ಇಲ್ಲದಾಗ ಅರ್ಜೆಂಟಿಗೆ ಈ ಥರ ಒಂದು ಮೆಣಸಿಕಾಯಿ ತಂದು ಒಂದು 10 ರೂಪಾಯಿ ಆದರೂ ಕೊಡಬೇಕು ಒಂದು ಮೆಣಸಿಕಾಯಿಗೆ, ಕೊಟ್ಟು ತಂದುಬಿಟ್ಟು ಮಾಡ್ಬೋದು. ಒಂದು 5 ನಿಮಿಷದಲ್ಲಿ ಮಾಡ್ಕೋಬೋದು ಮನೆಯಲ್ಲಿ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸ್ರಿ. ಫುಲ್ ವೀಡಿಯೋ ನೋಡಿ, ಯಾರೂ ವೀಡಿಯೋ ನೋಡ್ತಾ ಇಲ್ಲ ಜಾಸ್ತಿ ಅನಿಸುತ್ತೆ. ಎಲ್ಲ ಸಾವಿರಾರು ಜನದ ವೀಡಿಯೋ ಇದೆ, ಅದರಲ್ಲಿ ನಮ್ಮದೊಂದು ವೀಡಿಯೋ ನೋಡಿ. 1000 ಜನ ಅಡುಗೆ ಮಾಡ್ತಾರೆ, ಅದರಲ್ಲೇ ನಮ್ಮದೊಂದು ವೀಡಿಯೋ ನೋಡಿ, ಏನಾಗಲ್ಲ. ಫುಲ್ ವೀಡಿಯೋ ವಾಚ್ ಮಾಡಿ. ಗೊತ್ತಿರೋರೇ ನೋಡಲ್ಲ. ಒಂದು ನಮಗೆ ವಾಟ್ಸಪ್ಪಲ್ಲೇ ಒಂದು 50 ಜನ ಇದ್ದಾರೆ, 50 ಜನನೂ ನೋಡಲ್ಲ, 50 ಲೈಕು ಬಂದಿರಲ್ಲ. ಎಲ್ಲ ವೀಡಿಯೋದಲ್ಲಿ ನಾನು ನೋಡ್ತಾ ಇರ್ತೀನಲ್ಲ, ಒಂದು 10 ಜನನೂ ಕೊಟ್ಟಿರಲ್ಲ ಲೈಕು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರೂ ಒಂದೊಂದು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಫುಲ್ ವೀಡಿಯೋ ನೋಡಿ. ಫುಲ್ ವೀಡಿಯೋ ನೋಡಿದ್ರೆ ನಮಗೆ ಅದರಿಂದ ಉಪಯೋಗ ಆಗೋದು. ಸಪೋರ್ಟ್ ಮಾಡಿ ಎಲ್ರಿಗೂ. ಬಾಯ್ ಬಾಯ್.